ಅಂತಂದ್ರೆ ಒಂದೊಂದು ಊರಿಗೆ ಕಡಿಮೆ ಅಂದ್ರೂ ಒಂದು ಕಡಿಮೆ ಅಂದ್ರೂ ಒಂದು ಮೂರ್ನಾಲ್ಕು ಕೋಟಿ ರೂಪಾಯಿ ಬೇಕು ಒಂದು ಊರಿಗೆ. ಸಣ್ಣದು ನಾ ಸಣ್ಣ ಸಣ್ಣ ಭಾಳ ಅರ್ಜೆಂಟ್ ಕೆಲ್ಸಗಳು ಅಂತಂದು ಒಂದೊಂದು ಹಳ್ಳಿಗೆ ಮೂರ್ನಾಲ್ಕು ಕೋಟಿ ರೂಪಾಯಿ ಅಂದ್ರೆ ನೀವು ಲೆಕ್ಕ ಹಾಕ್ರಿ ಎಷ್ಟು ಹಳ್ಳಿ ಅದಾವ ಅಂತ. ನೂರ ಇಪ್ಪತ್ನಾಲ್ಕು ಹಳ್ಳಿ ಬರ್ತಾವು, ಮೂರು ನ ಪಟ್ಟಣಗಳು ಬರ್ತಾವ. ನಾನು ಒಂದೊಂದು ಹಳ್ಳಿಗೆ ಹಂಗಂದ್ರೆ ಒಂದು ಮುನ್ನೂರು ನಾಲ್ಕುನೂರು ಕೋಟಿ ರೂಪಾಯಿ ಬೇಕು ನನಗೆ ಕಡಿಮೆ ಅಂದ್ರೆ. ಅದ್ರ ಜೊತೆಗೆ ಮತ್ತೆ ನಾವು ಮೂರು ಪಟ್ಟಣಗಳನ್ನ ನೋಡ್ಕೋಬೇಕು. ಇದ್ರ ಜೊತೆಗೆ ಎಲ್ಲಾ ಸಮುದಾಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ಸಮಾಜದ ದೈವಕ್ಕೆ ಸಂಬಂಧಪಟ್ಟಂತವ್ರನ್ನೂ ಕಾಯ್ಬೇಕು ನಾ. ಅದ್ರ ಜೊತೆಗೆ ಶಾಲೆಗಳನ್ನ ನೋಡ್ಕೋಬೇಕು, ಅಂಗನವಾಡಿಗಳನ್ನ ನೋಡ್ಕೋಬೇಕು, ಆರೋಗ್ಯ ಕೇಂದ್ರಗಳನ್ನ ನೋಡ್ಕೋಬೇಕು. ಇವು ಭಾಳ ಕೆಲಸ ಅದ. ನಾನು ನಿಮ್ಗೆ ಏನು ಕೇಳ್ಕೊಳ್ಳೋದಪ್ಪ ಅಂದ್ರೆ ಇಲ್ಲಿರುವಂಥ ಯುವಕರಿಗೆ ನಿಮ್ಮ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟ. ನಾ ಒಂದು ಕಾರ್ಯಕ್ರಮ ತರಾಕತ್ತೀನಿ, ನಾ ಅದ್ರಾಗ ಎಷ್ಟು ಮಂದಿ ಕೈ ಜೋಡಿಸ್ತಾರೆ ನನಗೆ ಗೊತ್ತಿಲ್ಲ, ನಾ ಅಂತೂ ಚಾಲೂ ಮಾಡ್ತೀನಿ. ಅದು ಅದು ಒಳ್ಳೇದ ಮಾಡ್ತೀನಿ, ನಾ ಬಿಡುದಿಲ್ಲ. ಅದು ಯಾರು ಏನಂದ್ರು ಬಿಡುದಿಲ್ಲ. ಒಂದು ಏನಪ್ಪಾ ಅಂದ್ರೆ ನೀವು ದಯಮಾಡಿ ಇಲ್ಲಿ ಇರೋರು ಎಷ್ಟು ಮಂದಿ ಯುವಕರು ಇದ್ದೀರಿ, ಸ ರವಿವಾರಕ್ಕೆ ಒಂದು ದಿವಸ ಅಥವಾ ತಿಂಗಳಿಗೆ ಒಂದು ದಿವಸ ನಿಮ್ಮ ಸಾಲಿ ಮತ್ತು ನಿಮ್ಮ ಆರೋಗ್ಯ ಕೇಂದ್ರ ಒಂದು ಈಟ್ ಸ್ವಚ್ಛ ಮಾಡಿದ್ರೆ ಸಾಕು. ಕೈ ಮುಗಿದು ದೊಡ್ಡ ಕೆಲಸ ಆಗುತ್ತೆ ನಂದು. ಯಾಕಂದ್ರೆ ನಾವು ಕೈ ಜೋಡಿಸ್ಲಿಲ್ಲ ಅವಕ್ಕಂದ್ರೆ ಯಾರೂ ಏನೂ ಮಾಡೋಕ್ಕಾಗಂಗಿಲ್ಲ. ನೀವು ಬರ್ರಿ, ನಾ ಬರ್ತೀನಿ ನಿಮಗೆ, ನಾ ಮಾಡಕ್ಕೆ ಚಾಲೂ ಮಾಡಿಬಿಟ್ಟಿನಿ ಈಗ. ನಮಗೆ ಏನಪ್ಪ ಅಂದ್ರೆ ಅದು ಎಲ್ಲ ನ್ಯೂಸ್ ಪೇಪರ್ಗೆ ಇದಕ್ಕೆ ದೊಡ್ಡ ದೊಡ್ಡ ಕಟೌಟು ಬ್ಯಾನರ್ ಹಾಕ್ಸ್ಬೇಕು, ಅವೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ಅದು ಬರೋಕೆ ಬರ್ತೈತೆ, ದೇವ್ರು ಕೊಡ್ತಾನ ಅದನ್ನ. ಬಟ್ ಈ ಕೆಲಸಾರ ಮಾಡ್ಬೇಕಲ್ಲ ನಾವು. ಈಗ ಇನ್ನೀಗ ಒಂದು ಹುಡುಗ ಹೇಳ್ದ, ನಮ್ಮ ಸ್ವಂತ ಖರ್ಚು ಮಾಡ್ಕೊಂಡು ಮಾಡೀವಿ, ನಮ್ಮ ವಾರ್ಡ್ ನಮ್ಮ ರೋಡಿಂದ ವ್ಯವಸ್ಥೆ ಮಾಡ್ಕೊಂಡಿವಿ ಅಂತ ಹೇಳ್ದ. ಇವೆಲ್ಲ ಒಂದು ವಾಲಂಟಿಯರ್ ನೀವು ಮಾಡ್ಬೇಕು. ಇಲ್ಲಾಂದ್ರೆ ನನಗೆ ಒಬ್ಬನಿಗೆ ಅಂತಂದ್ರೆ ಭಾಳ ಕಷ್ಟ ಆಗುತ್ತೆ, ಸಮಯ ಭಾಳ ತಗೊಳುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡಿ ಕೈ ಜೋಡಿಸಿದ್ದಾತಂದ್ರೆ ಕೆಲಸಗಳು ಆಗಕ್ಕೆ ಚಲೋ ಆಗ್ತಾವ. ಇದು ಒಂದು ಮನವಿ ಮಾಡಾಕತ್ತೀನಿ ನಿಮ್ಗೆ, ದಯಮಾಡಿ ಇವೆರಡ ಮಾಡ್ರಿ ಸಾಕು ನನಗೆ. ಏನು ಮತ್ತೆ ನಾನು ನಿಮ್ಮ ಊರಂದ ಕೆಲಸ ಮಾಡ್ರಿ ಅಂತ ಹೇಳತ್ತಿಲ್ಲ. ಮತ್ತೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನ್ರಿ ಎಮ್ ಎಲ್ ಎ ಅದಿರಿ ನೀವಾದ್ರೆ ಚ ಎಲ್ಲ ದೊಡ್ಡ ದೊಡ್ಡ ಭಾಷಣ ಬಿಗಿತೀರಿ, ನೀವಲ್ಲಿ ನಮ್ಮ ಶಾಲ್ಯಾಗಿನ ಟಾಯ್ಲೆಟ್ ನೋಡ್ರಿನ, ಶೌಚಾಲಯ ನೋಡಿರಿ, ನಮ್ಮ ಮಕ್ಕಳು ಹೋಗೋದು ಆಸ್ಪತ್ರೆ ಒಳಗೆ ನೋಡಿರೇನ ಅಂತ ಕೇಳಿದ್ರೆ ನಾನು ನಿಮ್ಗೆ ಜಾಸ್ತಿ ನೋಡಿ ನೋಡಿ. ನಾನು ಬದಾಮಿ ಒಳಗೆ ಶೌಚಾಲಯ, ನಮ್ಮ ಆಸ್ಪತ್ರೆ ಒಳಗೆ ಶೌಚಾಲಯ ತನಕ ಹೋಗಿ ಅದು ಸ್ವಚ್ಛ ಐತಿಲ್ಲ ಅಂತ ಕೇಳಿ ಅದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಬಂದವ ದಿನ. ಎಮ್ ಎಲ್ ಎ ಆದ್ರೆ ಅಲ್ಲಿ ನೋಡ್ಬಾರ್ದಂತಲ್ಲ, ನಾ ಹೋಗಂಗಿಲ್ಲ ಅಲ್ಲೇ, ನನ್ನ ಮಕ್ಳು ಹೋಗಂಗಿಲ್ಲ. ನೀವು ಆದ್ರೆ ಬೇರೆ ನನಗೆ, ನೀವು ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಮನ್ಯಾಗಿರೋರು ಯಾರೋ ಒಬ್ರು ಹೋಗಿರ್ತಾರಲ್ಲ. ಇವನ್ನ ನಾವೆಲ್ಲ ಸ್ವಲ್ಪ ತಿಳ್ಕೊಬೇಕು ಇನ್ಮೇಲಿಂದ. ಇವು ನಮ್ಮ ನಮ್ಮ ಊರು ಉದ್ಧಾರ ಮಾಡಕ್ಕೆ ಪ್ರಯತ್ನ ಮಾಡ್ಬೇಕು. ಇಷ್ಟು ಭಾರ ಒಬ್ಬರ ಮೇಲೆ ಹಾಕಿದ ಕೆಲಸ ಆಗಂಗಿಲ್ಲ. ನಿಮ್ ತಿಳುವಳಿಕೆ ಐತೆ. ಇವೆಲ್ಲ ಆಮೇಲೆ ಒಂದಿಷ್ಟು ಚರ್ಚೆ ಆಗ್ತಾವ, ದಯಮಾಡಿ ಕೊನೆಯದಾಗಿ ಹೇಳ್ಬಿಡ್ತೇನೆ, ಇದನ್ನ ಒಪ್ಸಿರಿ. ಇನ್ನೊಂದು ಚರ್ಚೆಗಳು ಆಗ್ತಾವ. ಏನಪ್ಪಾ ಅಂದ್ರೆ ಈ ಧಾರ್ಮಿಕ ಪದ್ಧತಿಗಳು ಭಾಳ ಅದಾವು. ಇವ ಆರ್ ಎಸ್ ಎಸ್ ಅವು ಇವು, ಈ ಹಿಂದುತ್ವ, ಮುಸ್ಲಿಮು, ಕ್ರಿಶ್ಚಿಯನ್, ಅದು ಇದು ಯಾರು ತಲೆ ಕೆಡಿಸ್ಕೊಂಡು ನಿಮ್ಮ ಜೀವನ ಯಾರು ನೋಡೋರು ಅದಾರ?
ನಿಮಗೆ ಯಾರು ಒಳ್ಳೆಯವ್ರು ಮಾಡೋರು ಅದಾರ? ನೀವು ಅದ್ರ ಬಗ್ಗೆ ಪರಿಕಲ್ಪನೆ ಇರ್ಬೇಕು. ಬಡದಾಡಕ್ ಹಚ್ಚೋರು ಬೇರೆ, ಕೆಲಸ ಮಾಡೋರು ಬೇರೆ, ಆ ಮ್ಯಾಲ್ ಕುಂದ್ರೋರು ಬೇರೆ. ನೀವು ನನ್ನ ಮಕ್ಕಳನ್ನ ಕೇಳಿದ್ರೆ ನಾನು ಬಡದಾಡಕ್ ಹಚ್ತೀನಿ ಹತ್ತಿಕೊಂಡ್ರೇನ? ಎಲ್ಲ ನನ್ನ ಮಕ್ಕಳು ಆರಾಮ ಇರ್ತಾವ. ಮುಂಜಾನೆ ಅವ್ರಿಗೆ ನಾಷ್ಟ ಕೊಡ್ತೇವೆ, ಅವ್ರಿಗೆ ಇನ್ಶೂರೆನ್ಸ್ ಮಾಡ್ಸಿರ್ತೇನೆ, ಸಾಲಿ ಚಲೋ ಚಲೋ ಸಾಲೆ ಕಲಿಸ್ತೀವಿ. ಕಲಿಸ್ತಿರ್ಲಿ ಬಿಡಿ ನಿಮ್ಮ ಮಕ್ಕಳಿಗೆಲ್ಲ? ಹಾಂ ಕುಮಾರಣ್ಣ ಕಲಿಸ್ತೀವಿಲ್ಲ? ಇಲ್ಲಿರೋರು ಭಾಳ ಮಂದಿ ತಮ್ಮ ತಮ್ಮ ಮಕ್ಕಳನ್ನ ಚಲೋ ಸಾಲೆ ಕಲ್ಸಾಕತ್ತಾರ. ಇಲ್ಲಿರೋರು ಹಿರಿಯರು ಅದಿರಿ, ಆದ್ರೆ ಬಡಿದಾಡಕ್ ಮಾತ್ರ ನನ್ನ ಮಕ್ಕಳನ್ನ ಕಳ್ಸಲ್ಲ. ಯಾಕ? ನನ್ನ ಮಕ್ಕಳಾದ್ರೆ ಶಾಣ್ಯರು ಆಗ್ಬೇಕು, ಉದ್ಧಾರ ಆಗ್ಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳು ಆಗ್ಬೇಕು, ನನ್ನ ಮಕ್ಕಳು ಚಲೋ ಚಲೋ ಹೋಟ್ಲಾಗ ಊಟ ಮಾಡ್ಬೇಕು, ನನ್ನ ಮಕ್ಕಳಿಗೆಲ್ಲ ವ್ಯವಸ್ಥೆಗಳು ಇರ್ಬೇಕು, ಹಾಕೊಳ್ಳೋ ಬಟ್ಟೆ ಸ ನೂರು ರೂಪಾಯಿ, ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಬಟ್ಟೆ ಕೊಡಿಸ್ಬೇಕು ನಾ. ಆದ್ರೆ ನಿಮ್ಮ ಮಕ್ಕಳು ಅಂತಂದ್ಗಳನ್ನ ನಾವು ಬಡ್ದಾಡಕ್ಕೆ ಹಚ್ಬೇಕು, ಅದೇ ಹೆಂಗದು? ಇದನ್ನ ಸ್ವಲ್ಪ ತಿಳ್ಕೊಬೇಕು ನೀವು. ಇನ್ಮೇಲೆ ಪ್ರಶ್ನೆ ಮಾಡ್ಬೇಕು. ಚಿಮ್ಮನಕಟ್ಟಿ ಎಮ್ ಎಲ್ ಎ ಅನ್ನೋದ್ರ ಬಿಡಾಕ ಹೋಗ್ಬಾರ್ದು. ಇನ್ನ ಕೇಳ್ಬೇಕು ಅವನಿಗೆ, ಮಗ ಅಲ್ಪ ಸಾಹೇಬ ಕುಂದ್ರಿಲ್ಲ ಅನ್ಬೇಕು. ನಿನ್ನ ಮಕ್ಕಳನ್ನ ಎಲ್ಲಿ ಕಳ್ಸಾಕತ್ತಿ? ಮೊದಲು ನಿನ್ನ ಮಕ್ಕಳನ್ನ ಬಡ್ದಾಡಕ್ಕೆ ಹಚ್ಚು, ಆಮೇಲೆ ನಮ್ಮ ಮಕ್ಕಳನ್ನ ಕಳಿಸ್ತೀವಿ ಅಂತ ಹೇಳ್ಬೇಕು. ಹೇಳ್ತೀರಿ ಇಲ್ಲ ಇನ್ಮೇಲೆ? ಹೇಳ್ತೀರ ಇಲ್ಲ? ಎಮ್ ಎಲ್ ಎ ಬಂದ್ರು ಬಿಡಾಕ ಹೋಗ್ಬೇಡ್ರಿ, ಪ್ರಧಾನಮಂತ್ರಿ ಎಲ್ಲ ಹೇಳಾಕತ್ತೈತೆ, ನಾ ಬಂದ್ರು ಬಿಡಾಕ ಹೋಗ್ಬೇಡ್ರಿ, ಅವ್ರು ಯಾರು ಬಂದ್ರು ಬಿಡಾಕ ಹೋಗ್ಬೇಡ್ರಿ. ಕೇಳ್ರಿ ಫಸ್ಟ್, ಯಾರು ಬಂದ್ರು ಏನ್ ಮಾಡಕತ್ತೀರಪ್ಪ ನೀವು? ನಮ್ಮನ್ನ ಬಡ್ದಾಡಕ್ ಹಚ್ತೀರಿ ನಮ್ಮ ಮಕ್ಕಳನ್ನ ಎಲ್ಲಾರನು. ಮೊದಲ ನಾವು ಏನ್ ಆಗ್ಬೇಕಾಯ್ತಿ? ಯಾಕಂದ್ರೆ ಊರಿನ ಕೆಲಸ ನನಗೆಲ್ಲ ಹೇಳಕತ್ತೀರಿ, ಖುಷಿ ಅನಿಸ್ತತ್ ನನಗೆ. ಬದಲಾವಣೆ ಬಂತು, ವಿಚಾರ ಮಾಡತ್ತೀರಿ, ನಿಮ್ಮೂರು ನಿಮ್ದು ಅಂತ ಅನ್ನತ್ತೀರಿ, ನನ್ನ ಊರಿದು ನಿಮ್ದು ಆಮೇಲೆ. ಆದ್ರೆ ನಾ ಮಾಡ್ಬೇಕಾದ್ರೆ ಏನೇನ್ ಕೆಲಸ ಮಾಡ್ಬೇಕಾದ್ರೆ ನನಗೂ ಗ್ರಾಂಟ್ ಬೇಕಲ್ಲ, ಅನುದಾನ ಬೇಕಲ್ಲ, ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಆದ್ರೆ ಸ್ವಲ್ಪ ನೀವು ಕೈ ಜೋಡಿಸಿದ್ರಿ ಅಂದ್ರೆ ಒಂದು ನೂರಕ್ಕೆ ಒಂದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಊರು ಉದ್ಧಾರ ಮಾಡ್ಬೋದು. ಅದಕ್ಕೆ ಈ ವಿಚಾರಗಳು ಬದಲಾವಣೆ ಆಗಲಿ. ಮೊದಲು ನನಗೆ ಎಷ್ಟು ಕೆಲಸ ಕೊಟ್ಟಿರಿ ಚಾಚು ತಪ್ಪದೆ ನಿಜವಾಗ್ಲೂ ಹೇಳ್ತೇನೆ, ನನಗೆ ಅವಕಾಶ ಸಿಕ್ಕಾಗ ಒಮ್ಮೆ ಹಾಕೊಂಡು ಕುಂದಿರ್ತೇನೆ. ನೀವು ಒಟ್ಟ ಯಾರಿಗೂ ಕೇಳುವ ಅವಶ್ಯಕತೆ ಇಲ್ಲ, ನನ್ನ ಕಿವಿ ಮೇಲೆ ಇಟ್ಟಿರಲಿ ಸಾಕು. ಏನು ಹೇಳೋಣ ಅಂತೀರಿ ನೀವು, ಬೇಕಾದ್ರೆ ನೋಡ್ಬೇಕು, ನಾ ನಾ ಮಾಡ್ತೇನೆ. ಆದ್ರೆ ಸಮಯ ತೊಗೊಂತೇನೆ, ಸುಳ್ಳು ಹೇಳಲ್ಲ. ಯಾಕಂದ್ರೆ ನಂಗೆ ತಾಳ್ಮೆ ಭಾಳ, ಕಾಯೋದು ಭಾಳ, ನಾ ಕಾದಾಗ ಬಡ್ಕೊಂಡು ಕುಂದಿರ್ತೇನೆ. ನಾನು ಮೊದಲ ಹೋಗಿ ಅಂತ ಮಾತಾಡೋದು ನನಗೆ ಆಗಲಿಲ್ಲ ಅಂದ್ರೆ ಹೋಗ್ಬಿಡ್ತೇನೆ, ಮೊದಲೇ ಹೇಳ್ಬಿಡ್ತೇನೆ ನನಗೆ ಆಗಂಗಿಲ್ಲ ಅಂತ ಸ್ವಚ್ಛ ಹೇಳ್ತೇನೆ, ಸ್ವಲ್ಪ ಜೋರಾಗಿ ಹೇಳ್ತೇನೆ, ಮತ್ತು ಅದು ಹೇಳ್ತೇನೆ. ಯಾಕಂದ್ರೆ ಸ್ವತಃ ಎಲ್ಲೈತಿ ನಿಮ್ಗೆ ಹಕ್ಕಿಲ್ಲೇ ಮಾತಾಡ್ತೇನೆ. ನೀವು ನನಗೂ ಅಂದಿರ್ತೀರಿ, ನೀವೇನು ಗಪ್ ಕುಂತಾರಲ್ಲ, ಈ ಸುಮ್ ಕುಂತಾರ ಇವ್ರು ಅಟ್ಟ ಇವರೆಲ್ಲ. ಈ ಒಂದಿಷ್ಟು ಮಂದಿ ಮುಂದೆ ಸುಮ್ ಕುಂತಾರ, ಒಂದಿಷ್ಟು ಮಂದಿ ಇಲ್ಲಿ ಹಿರಿಯರು. ಇವ್ರು ಹೆಂಗೆ ಕೇಳ್ತಾರ ಅಂತಂದ್ರೆ ನನ್ನ ಏನ ಬಡದು ಇವ್ರಿಗೆ ವಸೂಲಿ ಮಾಡ್ದಂಗೆ ಮಾಡಿರ್ತಾರೆ, ನನ್ಗೆ ಹೊಸ ಬಡ್ಡಿ ವಸೂಲಿಗೆ ಬರ್ತಾರಲ್ಲ ಹಂಗೆ ಮಾಡಿರ್ತಾರೆ. ಇದು ಆಗತ್ತಿಲ್ಲ, ಇದು ಮಾಡ್ತಿಲ್ಲ ಅಂತ ಕೇಳ್ತಾರೆ. ಈ ಇವ್ರು ಒಂದಿಷ್ಟು ಮಂದಿ ಅದಾರ ಗಪ್ ಕುಂತಾರ ಈಗ ಅಟ್ಟ ಇಲ್ಲೇ.
ಆದ್ರೆ ಅಂದ್ರೆ ಆ ಒಂದು ಪ್ರೀತಿ ಐತಿ, ಗೌರವ ಐತಿ, ಅದು ಹಕ್ಕು ಐತಿ ನಮಗೆ, ಅದಕ್ಕೆ ಕೇಳ್ತೇನೆ. ಇದೇ ರೀತಿ ಮುಂದುವರಿಬೇಕಲ್ಲ, ಅದಕ್ಕೆ ಇನ್ನೂ ಕೆಲಸಗಳು ಮಾಡೋದ. ಆರ್ ಸಿ ಸೆಂಟರ್ಗಳು ಮೂರು ಕಡೆ ಅದಾವ. ಆರ್ ಸಿ ಸೆಂಟರ್ ವಿಷಯ ಭಾಳ ಚರ್ಚೆ ಆಗತೈತಿ. ನಾನು ಅದ್ರ ಬಗ್ಗೆ ಇವತ್ತು ಮತ್ತೊಂದು ಹೇಳ್ಬೇಕಪ್ಪ ಅಂದ್ರೆ, ಈಗ ನಾಳೆ ಮತ್ತೊಂದು ಮೀಟಿಂಗ್ ಕರ್ದೀವಿ ನಾವು. ತಹಸೀಲ್ದಾರ್ಗೆ, ತಾಲೂಕ್ ಪಂಚಾಯತ್ ಯು ಸಿಗೆ, ಒಂದಿಷ್ಟು ಆಫೀಸರ್ಸ್ನೆಲ್ಲ ಬರಕ್ಕೆ ಹೇಳಿ ನಾಳೆ ಸಂಜೆ ಮುಂದೆ ಟೈಮ್ ಕೊಟ್ಟಿವಿ ಅವ್ರಿಗೆ ನಾಲ್ಕೂವರೆಗೆ. ಈಗ ನಾವು ಆಲ್ರೆಡಿ ಎಲ್ಲೆಲ್ಲಿ ಅದಾವ ಇಷ್ಟು ಸರ್ವೆ ಮಾಡೀವಿ, ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಬೇಕು ಅದಕ್ಕೆ ಖರ್ಚಾಗತ್ತಂತ ಎಸ್ಟಿಮೇಷನ್ಸ್ ಮಾಡ್ಸೀವಿ. ಸರ್ಕಾರಕ್ಕೆ ಒಂದು ಬೇರೆದು ಒಂದು ಮೊನ್ನೆ ಹೋಗಿ ಒಂದು ಪ್ರಸ್ತಾವನೆ ಕೊಟ್ಟು ಬಂದೇನೆ. ಈಗ ಆರ್ ಸಿ ಸೆಂಟರ್ಗಳದ್ದು ಎರಡು ಕೆಲಸ ಅದಾವ. ಒಂದು ಅಲ್ಲಿರುವಂಥ ರೋಡ್ಗಳು, ಗಟರು, ಇನ್ನೊಂದು ಸ್ವಚ್ಛತೆ ಎಲ್ಲ ಮಾಡಬೇಕು, ಅದು ಒಂದು ಕೆಲಸ. ಇನ್ನೊಂದು ದೊಡ್ಡ ಕೆಲಸ ಏನೈತಂದ್ರೆ, ಇನ್ನೂ ಆಗ್ಲಾರ್ದ ಕೆಲಸ ಏನಂದ್ರೆ, ನಮ್ಮ ಬದಾಮಿ ಒಳಗೆ ಮೂವತ್ತೆರಡು R C R C centres ಅದಾವ, ಮೂವತ್ತ ಎರಡು ಆರ್ ಸಿ ಸೆಂಟರ್ಸ್. ಆ ಮೂವತ್ತೆರಡು ಆರ್ ಸಿ ಸೆಂಟರ್ಗೂ ಇವತ್ತಿಗೂ ಶಾಶ್ವತವಾಗಿ ಹಕ್ಕುಪತ್ರ ವಿತರಣೆ ಆಗಿಲ್ಲ ಕಾನೂನುಬದ್ಧವಾಗಿ. ಆ ಕೆಲಸ ಇನ್ನಾದ್ರೂ ಇಷ್ಟು ವರ್ಷ ಆದ್ರೂ ಉಳ್ದೈತೆ. ಅದಕ್ಕೆ ಈಗ ಅದಕ್ಕೊಂದು ಅಂತ್ಯ ಹಾಡಾಕತ್ತೀನಿ. ಮತ್ತೆ ನಾವು ಒಂದು ಮೂರು ಮೀಟಿಂಗ್ ಮಾಡೀವಿ. ಮತ್ತು ಭಾಳ ಈಗ ಒಂದು ವರ್ಷದಿಂದ ಚ ಒಂದೂವರೆ ಒಂದೂವರೆ ವರ್ಷದಿಂದ ಕಂಟಿನ್ಯೂಸ್ ಕೆಲ್ಸಕ್ಕೆ ಬೆನ್ನತ್ತೀವಿ. ಅದಕ್ಕೆ ಸರ್ವೆ ಆಗೈತಿ, ಮತ್ತೆ ಸಪ್ರೇಟ್ ಸರ್ವೆ ಮಾಡ್ಸೀವಿ, ಮತ್ತೆ ಒಂದಿಷ್ಟು ಇಂಜಿನಿಯರ್ಸ್ ಕಳಿಸಿ ಸರ್ವೆ ಮಾಡ್ಕೊಂಡಿನಿ. ಅದಾದ್ಮೇಲೆ ಅಧಿಕಾರಿಗಳಿಗೆ ಕರೆದು ಅವ್ರಿಗೂ ಮನವಿ ಮಾಡೀವಿ. ಆಮೇಲೆ ಏನೇನು ಬೇಕು ಕಾಗದಗಳು ತಯಾರು ಮಾಡೀವಿ. ಆಮೇಲೆ ನಿಮ್ಮ ಪಿ ಡಿ ಒಗಳಿಗೆಲ್ಲ ಗೊತ್ತೈತೆ, ಅದಕ್ಕೆ ಪಿ ಡಿ ಒಗಳಿಗೂ ಸತ ಗಮನಕ್ಕೆ ಐತಿ. ಏನಪ್ಪ ಅಂದ್ರೆ ನಕ್ಷೆಗಳನ್ನು ತಯಾರು ಮಾಡ್ಕೊಂಡಿವೆಲ್ಲ. ಆ ನಕ್ಷೆಗಳು ಏನ್ ಆಗ್ಯಾವು ಏನಿಲ್ಲ. ಏ ಸ್ವಲ್ಪ ಯಾರದ ಸ್ವಲ್ಪ ತಡಿ ಅಂತ.